ಯಾರಾದ್ರೆ ಒಳ್ಳೆ
ಸರ್ ನಮಸ್ಕಾರ. ಈಗ ಮೋದಿ ಸರ್ಕಾರ ಇದೆಯಲ್ಲ, ಇದ್ರಲ್ಲಿ ಖುಷಿಯಾಗಿದ್ದೀರಾ?
ಸರ್. ಮೋದಿ ಸರ್ಕಾರದಲ್ಲಿ ಏನು ಖುಷಿ ಇಲ್ಲ ಸರ್. ಎಲ್ಲ ತಗೊಂಡೋಗಿನೇ ಎಲ್ಲ ಪ್ರೈವೇಟಿಸಮ್ ಕೊಟ್ಬಿಡ್ತಾ ಇದ್ದಾರೆ. ಗೌರ್ಮೆಂಟ್ ಈಗ ಗೌರ್ಮೆಂಟ್ ಅಂತ ಏನೂ ಮಾಡ್ತಾ ಇಲ್ಲ. ಈಗ ನಮ್ಮ ಮಕ್ಳಿಗೆ ಓದಿಸ್ಬೇಕಾದ್ರೂ GST ತಗೊಂಡು ಅದು ಕಟ್ಟಿ ಇದು ಕಟ್ಟಿ ಅದು ಮಾಡಿ ಇದು ಮಾಡಿ ಅನ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ ಸರ್.
ಸರ್, GST ಮುಂಚೆನೆ ಟ್ಯಾಕ್ಸ್ ಎಲ್ಲ ಏನಾದರೂ ಇತ್ತಾ ಎಜುಕೇಷನ್ಗೆ ಅಂತ?
ಅದಾಯ್ತಾ ಸರ್?
ಸರ್, ಎಜುಕೇಷನ್ಗೆಲ್ಲ ಏನೂ ಇರಲಿಲ್ಲ ಸರ್.
ಸಪ್ರೇಟಾಗಿ ನಾರ್ಮಲ್ ಟ್ಯಾಕ್ಸ್ ಅಂತ ಒಂದು ಇತ್ತಲ್ವಾ?
ಈಗ ಸಿದ್ದರಾಮಯ್ಯವರು
ಬ್ರಿಟಿಷ್ ಗೌರ್ಮೆಂಟಿಂದನೂ ಇತ್ತಲ್ಲ ಅದು ಕಂದಾಯ ಕಟ್ಟಲೇಬೇಕಾಯ್ತು.
ಸರ್ LKG
ಕಂದಾಯ ಕಟ್ಟಲೇಬೇಕು.
ಬ್ರಿಟಿಷ್ ಗೌರ್ಮೆಂಟಿಂದನೂ ಇತ್ತು ಅದು.
sir, Siddaramaiah ಅವ್ರ ಫೀಲ್ಡಲ್ಲಿ LKGಯಿಂದ 8 standard ತನಕ ಫ್ರೀ ಕೊಟ್ಟರು ಸ್ಕೂಲ್ ಮಕ್ಕಳುಗಳಿಗೆ, ಒಳ್ಳೊಳ್ಳೆ ಎಜುಕೇಷನ್ ಕೊಟ್ಟಿದ್ದ ಅವನು.
ಮತ್ತೇನಕ್ಕೆ GST?
GST ಏನಕ್ಕೆ ಅಂತ ಹೇಳಿದ್ರೆ,
ಅದು ಕುಮಾರಸ್ವಾಮಿ ಬಂದಾಗ ಅದನ್ನು ತೆಗೆದಾಕ್ಬಿಟ್ರು.
ಓಕೆ
ಅವರಲ್ಲಿ ಫಸ್ಟೇ ನನ್ನ ಮಕ್ಕಳು ಓದ್ತಾ ಇರೋದನ್ನು ಅದೇ ಫ್ರೀ ಸೀಟಲ್ಲೇ ಓದ್ತಾ ಇರೋದು ನನ್ನ ಮಕ್ಕಳು. ಒಬ್ಳಿಗೆ JSS public ಸ್ಕೂಲಲ್ಲಿ ಓದಿಸ್ತಾ ಇದ್ದೀನಿ, ಇನ್ನೊಬ್ಳಿಗೆ ಬೇಡನ್ ಭವನಲ್ಲಿ ಓದಿಸ್ತಾ ಇದ್ದೀನಿ. ಎಲ್ಲದಕ್ಕೂ ಫ್ರೀ ಸೀಟೇ. ನಮ್ಗೆ 4 ಜನ ಮಕ್ಕಳಿದ್ದಾರೆ, ನನ್ನ ತಮ್ಮ ನನ್ನ ತಮ್ಮನ ಮಕ್ಕಳು, ಅವನು ಆಟೋ ಡ್ರೈವರೇ.
ಓಕೆ
ಸೊ ನಮಗೆ ಸಿದ್ದರಾಮಯ್ಯ ಬಂದಾಗ ಆ ಫೀಲ್ಡಲ್ಲಿ ಚೆನ್ನಾಗಿ ಮಾಡಿದ್ರು. ಹೋದ ಸತ ಕುಮಾರಸ್ವಾಮಿ ಅವ್ರು ಬಂದಾಗ ಅದನ್ನು ಕಿತ್ತಾಕ್ಬಿಟ್ರು ಆ ಕಾಟ್ ಸಾಬ್ನ.
ಹಾಂ ಹಾಂ ಹಾಂ
ಇವ್ರು ಹೇಳ್ತಾರೆ ಮಕ್ಕಳಿಗೆ ಅದು ಮಾಡ್ಬಿಡ್ತಾರೆ, ಆಟೋ ಡ್ರೈವರ್ಗೆಲ್ಲ ಇಂದಿರಾ ಕ್ಯಾಂಟೀನು ಅದು ಇದೆಲ್ಲ, ಇಂದಿರಾ ಕ್ಯಾಂಟೀನೇ ಮುಚ್ಚಿಬಿಡ್ತೀನಿ ಅಂತ ಹೋದ್ರು BJP ಅವರು.
ಇಂದಿರಾ ಕ್ಯಾಂಟೀನ್ ಏನು ಮಾಡಿದ್ರು?
ಏನು ಮುಚ್ಚೋಗ್ಬಿಟ್ರು, ಏನು ಮಾಡೋಕ್ಕಾಯ್ತು, ಎಲ್ಲ ಒಂದೊಂದು ತಗೊಂಡಿದ್ದಾರೆ ಅಷ್ಟೇ. ಇಲ್ಲ ಬಡವ್ರ ಬಗ್ಗರಿಗೆ ಏನಿಲ್ಲ. ಈಗ ಸಿದ್ದರಾಮಯ್ಯ ಅವ್ರ ಫೀಲ್ಡಲ್ಲಿ ಬಂದಾಗ ನಾವು ಕರೆಂಟ್ ಫ್ರೀ ಆಗಿದೆ. ಈ ಕರೆಂಟ್ಗೆ ಏನೋ ತಿಂಗಳು 1,000 ಕಟ್ಟಬೇಕಾಗಿತ್ತು ನಾವು, ಈಗ ಅದು ಮರ್ತ್ಬಿಟ್ಟಿದ್ದೀವಿ. ಈಗ ಅದನ್ನು ಕರೆಂಟ್ ಬಿಲ್ ಮರ್ತ್ಬಿಟ್ಟಿದ್ದೀವಿ. ಈಗ ಅಕ್ಕಿ ಕಾಸು ಕೊಡ್ತಾರೆ, 5 kg ಅಕ್ಕಿ ಕೊಡ್ತಾರೆ, ಇನ್ನು 5 kg ಅಕ್ಕಿ ಕಾಸು ಹಾಕ್ತಾ ಇದ್ದಾರೆ.
ಓಕೆ ಹಾಂ ಹಾಂ
ಮನೇಲಿ 5 ಜನ ಇದ್ದರೆ ಅದ್ರದ್ದು 1,000 ಬರ್ತಿದೆ,
130 ರೂಪಾಯಿ. ಹಾಂ,
ಹಾಂ ಹಾಂ
2,000 ಫ್ರೀ ಆಗಿ ಕೊಡ್ತಾ ಇದ್ದಾರೆ ಗೃಹಿಣಿಯರಿಗೆ ಅಂತ.
ಹೌದು
ಎಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದಾರೆ ಸರ್ ಕರ್ನಾಟಕ ಸರ್ಕಾರದಲ್ಲಿ.
ಹೇಳಿದ ತಕ್ಕಂಗೆ ಮಾಡವ್ರೆ.
ಅವ್ರೇನು ಮಾಡಬೇಕು ಅದು ಮಾಡಿದ್ದಾರೆ ಸರ್ ಅಷ್ಟೇ.
ಹೌದಾ ಸರ್?
ಹೌದು
ಇದೆಲ್ಲ ಏನು ಒಂದು ಎಲೆಕ್ಷನ್ಗೆ ಅಂತ ಇನ್ವೆಸ್ಟ್ಮೆಂಟ್ ಮಾಡೋದಾ, ಇಲ್ಲ ಇಲ್ಲ ಜನಸೇವೆ ಅಂತಾನೆ ಮಾಡ್ತಾವ್ರೆ ಅಂತೀರಾ ಸಿದ್ದರಾಮಯ್ಯ ಅವರು?
ಸರ್. ಅದು ಇದು ಸಿದ್ದರಾಮಯ್ಯ ಅವ್ರು ಮಾಡಿದ ಜನಸೇವೆ ಅಂತ ಮಾಡ್ತಾ ಇದ್ದಾರೆ. ಅದನ್ನ ಇನ್ವೆಸ್ಟ್ಮೆಂಟ್ ಅಂತ ಆದ್ರೂ ತಿಳ್ಕೊಬೋದು ಜನ, ಇಲ್ಲ ಅಂದ್ರೆ ಇದಾದ್ರು ತಿಳ್ಕೊಬೋದು ಅಷ್ಟೇನೆ
ಯಾಕೆಂದ್ರೆ ಒಂದಿನ ಇಲ್ಲ ಒಂದಿನ ಹೇಳ್ತಾರೆ ಇವತ್ತೆಲ್ಲ ಫ್ರೀ ಕೊಡ್ತಾರೆ, ನಾಳೆ ದಿನಕ್ಕೆ ಅದು ನಮಗೆ ರಿಟರ್ನ್ ಆಗಿ ತಗೋತಾರೆ ಅಂದ್ಬಿಟ್ಟು.
ಸರ್. ಈಗ ಸಿದ್ದರಾಮಯ್ಯ ಅವ್ರು ಹೋದ್ರೆ ಒಂದು ಫಂಕ್ಷನ್ಗೆ ಹೋಯ್ತು ಅಂದ್ರೆ ಏನೂ ಇರಲ್ಲ. ಮಾಮೂಲಿ ಮನುಷ್ಯನಾಗ ಹೋಯ್ತಾರೆ ಮಾಮೂಲಿ. ಅದೇ ಮೋದಿ ಬಂತು ಅಂದ್ರೆ ಒಂದ್ಸತಿಗೆ 30 ಕೋಟಿ 40 ಕೋಟಿ 50 ಕೋಟಿ ಅವ್ರು ಹಾಕೋ ಸೂಟು ಇದೆಲ್ಲ ಮಾಡ್ತಾರೆ. ಅದೆಲ್ಲ ಯಾರು ಕಾಸು ಸರ್? ಅದೆಲ್ಲ ಕಾಸು ಯಾರ್ದು ಸರ್?
ಹೌದು,
ಅದು ಪಬ್ಲಿಕ್ ತಾನೆ ಕಾಸು. ಅವ್ರ ಮನೆಯಿಂದ ತಗೊಬಂದು ಹಾಕಿದ್ರಾ?
ಪಬ್ಲಿಕ್. ಹೌದು
ಏನು ಹಾಕಿಲ್ಲ ಅಲ್ಲ ಇವ್ರು. ಅದು ಬೇಕಾಗಿಲ್ಲ ಸರ್. ಆ ಮಾಮೂಲಿ ಜನರ ಹತ್ರ ಬಂದು ಅದೇನೈತೆ ಜನ ಸೇವೆ ಮಾಡಲಿ ಬಿಡಿ ಸರ್, ಅವ್ರಿಗೆ ಕೊಡಲಿ ಸರ್ ಉಚಿತವಾಗಿ.
ಹೌದು.
ಅವ್ರ ಕೈಲಿ ಹಾಕೋ. ಈಗ 10 ವರ್ಷದಿಂದ ಬಂದ್ರು ಇವ್ರು, 70 ವರ್ಷದಿಂದ ಮಾಡ್ಕೊಂಬಂದಿದ್ರು, ಇವ್ರು 10 ವರ್ಷಕ್ಕೆ ಬಂದ್ಬಿಟ್ಟು ನಾನು ಮಾಡಿದೆ ನಾನು ಮಾಡಿದೆ ಅಂದರೆ ಏನು ಮಾಡಿದ್ದಾರೆ? 70 ವರ್ಷದಿಂದ ಹಂಗಾರೆ ಏನು ಮಾಡೇ ಇಲ್ವಾ?
ಕಾಂಗ್ರೆಸ್ ಇತಿಹಾಸನೇ ಐತೆ.
ಮಾಡಿದ್ದಾರೆ ಅಲ್ವಾ
ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸರ್, ಅವರು BJPಯಲ್ಲಿ ಇರಲಿ, ಯಾವುದೇ ಬೇರೆ ಇಂಡಿಪೆಂಡೆಂಟ್ ಸರ್ಕಾರ ಇರಲಿ, ಜನ ವಾಯ್ಸ್ ಔಟ್ ಮಾಡಿ ಮಾತಾಡೋರು. ಈ ಸರ್ಕಾರಲ್ಲಿ ಯೋಚನೆ ಮಾಡ್ತಾರೆ ಮಾತಾಡೋಕ್ಕೆ. ಆ ಥರ ಒಂದು ಅನ್ಸೇಫ್ ಆಗಿ ಇಟ್ಟವ್ರೆ ಈ ಊರ್ನ ಅಂತ ಅನಿಸ್ತದೆ.
ಸರ್? ನೋಡಿ, ಈಗ
ಅವರು ಅನುಭವ ಉಳ್ಳವರು.
ಈಗ ನೀವು ಮಾತಾಡಿದ್ದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ.
ಈಗ ಮಾತಾಡ್ತಾನೆ ಏನಾಯ್ತು ಗೊತ್ತಾ ಸರ್? ಈಗ ನೀವು ಟಿವಿಲೆಲ್ಲ ಮಾಧ್ಯಮಗಳನ್ನ ನೋಡ್ತಾ ಇರ್ತೀರಾ. ಈಗ ಇವರು ವಾಜಪೇಯಿ ಅಮಿತ್ ಶಾ ಬಂದರು, ಮೋದಿ ಬಂದರು, ಅವ್ರಿಗೆ ಇಡಿ ಕೇಸು ಅದು ಇದು ರೈಡ್ ಮಾಡಿಸ್ತಾ ಇರ್ತಾರೆ ಬರೀ. ಅವ್ನು ಯಾವ್ದಾರ ಕಾಂಗ್ರೆಸ್ ಅವನೇ ಒಳ್ಳೆ ದುಡ್ಡು ಪಾರ್ಟಿನ ಅವ್ನಿಗೆ ರೈಡ್ ಮಾಡಿ ಇಡಿ ಕೇಸ್ ಕೊಡಿ.
ಇವರು ಉತ್ತಮರು
ಇವ್ರು
ಇವರೆಲ್ಲ ಉತ್ತಮರ,
ಯಾರು ಮಾಡ್ತಾರೋ ರೈಡ್ ಮಾಡ್ತಾವ್ರೆ ಅಷ್ಟೇ.
ಭ್ರಷ್ಟಾಚಾರ
ಇವರೆಲ್ಲ ಉತ್ತಮರ.
ನಮ್ದು ನಿಮ್ಮನ್ನು ಮಾಡ್ತಾವ್ರ ರೈಡು.
ಸರ್, ಈಗ ಬಿಜೆಪಿ ಭ್ರಷ್ಟಾಚಾರ ಅಲ್ಲ ಅಲ್ಲ, ಒಂದು ನಿಮಿಷ.
ಭ್ರಷ್ಟಾಚಾರ ಯಾರು ಮಾಡ್ತಾರೆ? ದುಡ್ಡು ಯಾರು ಇಟ್ಕೊಂಡು ಅವ್ರನ್ನ ರೈಡ್ ಮಾಡ್ತಾವ್ರೆ ಅಷ್ಟೇ.
ಈಗ ಬಿಜೆಪಿಲಿ ಭ್ರಷ್ಟಾಚಾರ ಇಲ್ವಾ ಸರ್?
ನಮ್ದು ನಿಮ್ಮನ್ನು ರೈಡ್ ಮಾಡ್ತಾವ್ರೆ.
ಬಿಜೆಪಿಲಿ ಭ್ರಷ್ಟಾಚಾರ ಇಲ್ವಾ ಸರ್?
ಇದೆ, ಯಾಕಿಲ್ಲ?
40% ಕಮಿಷನ್ ತಗೋತಾ ಇದ್ರು, ಈಗ ಆ ಕಮಿಷನ್ ಇದೆಯಾ?
ಯಾಕಿಲ್ಲ ಸರ್, ಎಲ್ಲ ಕಡೆ ಭ್ರಷ್ಟಾಚಾರ ಇದೆ.
ಅಲ್ಲ, ಇದು ಇರ್ಬೋದು ಸರ್, ಅದು ನನಗೆ ಗೊತ್ತಿಲ್ಲ.
ನಾನು ಅದೇ ಹೇಳ್ದೆ, ಊರಲ್ಲಿ ಮೇಲೆ ಒಂದು ಹೊಲಿಗೆ ಇರ್ತದೆ.
ಇದ್ದೇ ಇರುತ್ತೆ, ಅದ್ರಲ್ಲೇನು
ಈಗ ನಾನೇ ಒಂದು ಪೊಸಿಷನ್ಗೆ ಹೋದ್ಮೇಲೆ ಸರ್, ಆ ಪೊಸಿಷನ್ಗೆ ಹೋದ್ಮೇಲೆ ನಾನು ಕಳ್ಳನೇ.
ಏನೋ ಮಾಡಕ್ಕಾಗಲ್ಲ. ರಾಜಕೀಯ ಅಂತ ಹೇಳಿ.
ನಾವು ನಾವು ನಾವು.